Hello friends, welcome to my channel. Please subscribe ಮಾಡಿ, ಶೇರ್ ಮಾಡಿ, ಸೊ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಗೇನು ಅನಿಸುತ್ತೋ ಅದನ್ನು ಕಮೆಂಟ್ಸ್ ಮಾಡಿ. ನಾನು ಏನಾದರೂ ಇಂಪ್ರೂವ್ ಮಾಡ್ಕೋಬೇಕು ಅಂತ ಇದ್ದರೆ ಖಂಡಿತ ಇಂಪ್ರೂವ್ ಮಾಡ್ಕೊತೀನಿ. ನಾನು ಕೂಡ ನಿಮ್ಮ ಹಾಗೇ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾಯಿದ್ದೀನಿ. ನನಗೇನು ಪ್ರಾಬ್ಲಮ್ ಆಗಿತ್ತೋ ಅದನ್ನೇ ವಿಡಿಯೋ ಮಾಡ್ತಾ ಬೇರೆಯವ್ರಿಗೆ ಆಗಬಾರ್ದು ಅನ್ನೋ ಒಂದೇ ಒಂದು ಇಂಟೆನ್ಷನಿಂದ ಮಾಡ್ತಾಯಿದ್ದೀನಿ. ಮತ್ತು ಇಂಪ್ ನಿಮ್ಮನ್ನು ಇಂಪ್ರೂವ್ ಮಾಡ್ಕೊಳ್ಳಿ, ಹಾಗೆ ನಾನು ಕೂಡ ಇಂಪ್ರೂವ್ ಆಗ್ತೀನಿ. ಇವಾಗ ಡೈಲಿ ಒಂದೊಂದು ಆಲ್ಫಾಬೆಟಿಕ್ ವೈಸ್ ಒಂದೊಂದೇ ಲೆಟರ್ಸಿಂದ ಸ್ಟಾರ್ಟ್ ಆಗುವಂಥ ಆಪೋಸಿಟ್ ವರ್ಡ್ಸ್, idioms, ಸಿನಾನಿಮ್ಸ್ ಎಲ್ಲನೂ ಕಲಿತಾ ಹೋಗೋಣ. ಡೇ ಬೈ ಡೇ ಇಂಪ್ರೂವ್ ಆಗ್ತಾ ಹೋಗೋಣ. ಇನ್ ಒನ್ ಮಂತಲ್ಲಿ ನಾವು ಇಂಗ್ಲೀಷಲ್ಲಿ ತುಂಬ ವೊಕ್ಯಾಬ್ಯುಲರಿ ನಮ್ದು ತುಂಬ ಇಂಪ್ರೂವ್ ಆಗಿರಬೇಕು. ಇವಾಗ ಓಕೆ, let's start ನಾವು. ಈಗ first one, at one's wits end ಅಂತ ಅಂದರೆ ನಮಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ ಅಲ್ಲ, ಅದನ್ನು ಅಟ್ ಒನ್ಸ್ ವಿಟ್ಸ್ ಎಂಡ್ ಅಂತ ಹೇಳ್ಬೋದು. ಅಟ್ ಒನ್ಸ್ ಫಿಂಗರ್ ಟಿಪ್ಸ್, ನಮ್ಮ ತುಂಬ ಹತ್ರದಲ್ಲಿತ್ತು, ಬೆರಳು ತುದಿಲೇ ಇತ್ತು ಗೊತ್ತಾ ಅಂತ ಹೇಳ್ತೀವಲ್ವ, ಅದನ್ನು ಅಟ್ ಒನ್ಸ್ ಫಿಂಗರ್ ಟಿಪ್ಸ್ ಅಂತ ಹೇಳ್ಬೋದು. At the spur of the moment ಅಂದರೆ ಏನೋ ಆ ಟೈಮಲ್ಲಿ ಆಗೋಗ್ಬಿಡ್ತು, ಅದು ಏನೂ ಪ್ರಿಪೇರೇ ಆಗಿರಲಿಲ್ಲ ಗೊತ್ತಾ, ಹಂಗೆ ಆಗೋಗ್ಬಿಡ್ತು ಅಂತ ಹೇಳ್ತೀವಲ್ಲ, ಅದನ್ನು ಹಾಗೆ ಹೇಳ್ಬೋದು. ಆಲ್ ಇನ್ ಆಲ್, ಒಂದೇ ವ್ಯಕ್ತಿನಲ್ಲಿ ಎಲ್ಲ ಗುಣವೂ ಇರುವಾಗ ಹೇಳ್ತೀವಲ್ಲ, ಆಲ್ ಇನ್ ಆಲ್ ಅವಳು ಎಲ್ಲ ಬಿಡು, ಅಲ್ಲಿ ಎಲ್ಲ ಗುಣವೂ ಇದೆ ಅಂತ ಹೇಳ್ತೀವಲ್ಲ, ಆಲ್ ಇನ್ ಆಲ್ ಅಂತ ಹೇಳ್ಬೋದು. ಅಟ್ ಕ್ಲೋಸ್ ಕ್ವಾರಲ್ಸ್, ಇನ್ನೇನು ಜಗಳ ಆಗಬೇಕು ಅನ್ನೋ ಥರ ಇರುತ್ತಲ್ವ, ಅದನ್ನು ಅಟ್ ಕ್ಲೋಸ್ ಕ್ವಾರಲ್ಸ್ ಅಂತ ಹೇಳ್ಬೋದು. ಆ್ಯಪಲ್ ಪೈ ಆರ್ಡರ್, ಕರೆಕ್ಟ್ ಆರ್ಡರಲ್ಲಿ ಇರೋದನ್ನು ಆ್ಯಪಲ್ ಪೈ ಆರ್ಡರ್ ಅಂತ ಹೇಳ್ಬೋದು. ಆ್ಯಬೋ ಬೋರ್ಡ್, ಅವ್ರು ತುಂಬ ಪ್ರಾಮಾಣಿಕವಾಗಿ ಕ್ಲಿಯರಾಗಿ ಇರ್ತಾರಲ್ವ, ಅವ್ರು ಅಬೋ ಬೋರ್ಡ್ ಅನ್ನೋ ಥರ ಹೇಳ್ತೀವಲ್ವ, ಅವ್ರು ಬಿಡು ಅವ್ರ ಮೇಲೆ ಅಂತ ಹೇಳ್ತೀವಲ್ಲ, ಆ ಥರ ಹಾನೆಸ್ಟ್ ಆ್ಯಂಡ್ ಕ್ಲಿಯರಾಗಿರೋನ ಅಬೋ ಬೋರ್ಡ್ ಅಂತ ಹೇಳ್ಬೋದು. ಮತ್ತು ಅಬೋ ಆಲ್, ಎಲ್ರಿಗಿಂತನೂ ತುಂಬ ಮುಖ್ಯ, ತುಂಬ ಮೇಲಿರ್ತಾರಲ್ಲ, ಅದನ್ನು ಅಬೋ ಆಲ್ ಅಂತಲೂ ಹೇಳ್ಬೋದು. ಆ್ಯಸ್ ಫಿಟ್ ಆ್ಯಸ್ ಫಿಡಲ್, ತುಂಬ ಆರೋಗ್ಯವಾಗಿರ್ತಾರಲ್ಲ, ತುಂಬ ಒಳ್ಳೆಯ ವ್ಯಕ್ತಿತ್ವ ಇರುತ್ತಲ್ಲ, ಅದನ್ನು ಆ್ಯಸ್ ಫಿಟ್ ಆ್ಯಸ್ ಫಿಡಲ್ ಅಂತ ಹೇಳ್ಬೋದು. ಅಟ್ ರ್ಯಾಂಡಮ್, ಹೇಗೋ ಒಂದು ಮಾಡಿದೆ ಆಗೋಯ್ತು ಅಂತ ಹೇಳ್ತೀವಲ್ಲ, ಅದನ್ನು ಅಟ್ ರ್ಯಾಂಡಮ್ ಅಂತ ಹೇಳ್ಬೋದು. ಅಟ್ ಅ ಲೂಸ್ ಎಂಡ್ ಅಂತ ಅಂದರೆ ಕೆಲಸ ಇಲ್ಲದೆ ಖಾಲಿ ಕುಲ್ತ್ ಖಾಲಿ ಕೂತು ಎಲ್ಲನೂ ಬಿಟ್ಟು ಕೂತ್ಕೊಂಡ್ಬಿಡ್ತೀವಲ್ವ, ಅದನ್ನು ಲೂಸ್ ಎಂಡ್ ಅಂತ ಹೇಳ್ಬೋದು. ಅಟ್ ಲಾಗರ್ಸ್ ಹೆಡ್ಸ್ ಅಂತ ಅಂದರೆ ಇವು ತುಂಬ ಅಪೋಸ್ ಮಾಡ್ತಿರ್ತೀವಲ್ವ, ತುಂಬ ವೈರತ್ವ ಇರುತ್ತಲ್ವ, ಅದನ್ನು ಅಟ್ ಲಾಗರ್ಸ್ ಹೆಡ್ಸ್ ಅಂತ ಹೇಳ್ಬೋದು. ಅಟ್ ಆಡ್ಸ್, ಇನ್ ಕಾನ್ಫ್ಲಿಕ್ಟ್ಸಲ್ಲಿರೋದು ಅಂದರೆ ಜಗಳ ನನಗೆ ಬೇಡ ಬೇಡ ಅನ್ನೋ ಥರ ಹೇಳ್ತೀವಲ್ವ, ಅದನ್ನು ಅಟ್ ಕಾ ಆಡ್ಸ್ ಅಂತ ಹೇಳ್ಬೋದು. ಆನ್ ಆ್ಯಪಲ್ ಆಫ್ ಡಿಸ್ಕಾರ್ಡ್ ಅಂತ ಅಂದರೆ ಕಲಹಕ್ಕೆ ಕಾರಣ, ಇದೇ ಕಾರಣ ಅಂತ ಹೇಳ್ತೀವಲ್ವ, ಅದೇ ಆ್ಯಪಲ್ ಆಫ್ ಡಿಸ್ಕಾರ್ಡ್ ಅಂತ ಹೇಳ್ಬೋದು. ಅಟ್ ಕ್ರಾಸ್ ಪರ್ಪಸ್ ಅಂತ ಅಂದರೆ ಏನೋ ಮಾಡೋಕ್ಕೆ ಹೋಗಿರ್ತೀವಿ, ಅದು ಇನ್ನೇನೋ ಆಗುತ್ತಲ್ವ, ಅದು ತಪ್ಪಾಗಿ ಅರ್ಥ ಮಾಡ್ಕೊತಾರಲ್ವ, ಅದನ್ನು Cross purpo at cross purpose ಅಂತ ಹೇಳ್ಬೋದು. ಆಫ್ಟರ್ ಒನ್ಸ್ ಓನ್ ಹಾರ್ಟ್ ಅಂತ ಅಂದರೆ ನನ್ನ ಮನಸ್ಸಿಗೆ ಅವ್ರ ಮನಸ್ಸಿಗೆ ಒಂದೇ ಥರ, ನನ್ನ ಥರನೇ ಥಿಂಕ್ ಮಾಡ್ತಾರೆ ಅನ್ನೋ ಥರ ಹೇಳ್ತೀವಲ್ವ, ಅದನ್ನು ಆಫ್ಟರ್ ಒನ್ಸ್ ಓನ್ ಹಾರ್ಟ್ ಅಂತ ಹೇಳ್ಬೋದು. ಅಟ್ the bottom of ಅಂತ ಅಂದರೆ ಇವರೇ ಮುಖ್ಯವಾದ ಕಾರಣ, ಇದೇ ಮುಖ್ಯವಾದ ಕಾರಣ ಅಂತ ಹೇಳ್ತೀವಲ್ವ, ಅದನ್ನು ಬಾಟ್ the bottom of ಅಂತ ಹೇಳ್ಬೋದು. ಅಟ್ ಅ ಲಾಸ್ ಅಂತ ಅಂದರೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ, ನನಗೇನು ತಲೆಗೆ ಹೊಳಿತಾನೇ ಇಲ್ಲ ಅಂತ ಹೇಳ್ತೀವಲ್ವ, ಅದನ್ನು ಅಟ್ the loss ಅಂತ ಹೇಳ್ಬೋದು. ಅಟ್ ಡ್ಯಾಗರ್ಸ್ ಡ್ರಾನ್ ಅಂತ ಅಂದರೆ ತುಂಬ ವೈರತ್ವ, similar to the at loggerheads ಅಂತ ಹೇಳ್ಬೋದು. Then at large ಅಂತ ಅಂದರೆ ತುಂಬ ವಿರಳವಾಗಿರೋದು, ಫ್ರೀ ಆಗಿರ್ತೀವಲ್ವ, ಅದನ್ನು ಅಟ್ ಲಾರ್ಜ್ ಅಂತ ಹೇಳ್ಬೋದು. ಅಟ್ ಸಿ ಅಟ್ ಸಿ ಅಂತ ಅಂದರೆ ಸಿ ಇವಾಗ ಎಲ್ಲಿ ನೋಡಿದ್ರು ಒಂದೇ ಥರ ಇರುತ್ತೆ ಅಲ್ವಾ, ಹಾಗೆಯೇ ಇದು ತುಂಬ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ತುಂಬ ಗೊಂದಲವಾಗಿರ್ತೀವಲ್ವ, ಅದನ್ನು ಅಟ್ ಸಿ ಅಂತ ಹೇಳ್ಬೋದು. Add fuel to the fire ಅಂದರೆ ಉರಿಯೋ ಬೆಂಕಿಗೆ ತುಪ್ಪ ಹಾಕ್ತಾರೆ ಅಂತ ಹೇಳ್ತೀವಲ್ವ, ಅದನ್ನು ಇಂಗ್ಲೀಷಲ್ಲಿ at the add fuel to the fire ಅಂತ ಹೇಳ್ಬೋದು. ಅಟ್ ಸಿಕ್ಸ್ ಆ್ಯಂಡ್ ಸೆವೆನ್ಸ್ ಅಂತ ಅಂದರೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ, ಏನು ಚೂಸ್ ಮಾಡಬೇಕು ಅಂತಲೇ ಗೊತ್ತಾಗಲ್ಲ ಅಂತ ಅನ್ಕೋತೀವಲ್ವ, ಅದನ್ನು ಅಟ್ ಸಿಕ್ಸ್ ಆ್ಯಂಡ್ ಸೆವೆನ್ಸ್ ಅಂತ ಹೇಳ್ಬೋದು. ಅಸ್ಯೂಮ್ ಏರ್ಸ್ ಅಂತ ಅಂದರೆ ತುಂಬ ಹಾರಾಡ್ತಿದ್ದಾಳೆ ಅಂತ ಹೇಳ್ತೀವಲ್ವ, ಅದನ್ನು ಅಸ್ಯೂಮ್ ಏರ್ಸ್ ಅಂತ ಹೇಳ್ಕೊಳ್ಳೋದು, ಅಂದರೆ ತುಂಬ ಹಾರಾಡ್ತಿದ್ದಾಳೆ ಅಹಂಕಾರವಾಗಿ ಅನ್ನೋ ಥರ. ಆಮೇಲೆ ಆರ್ಗ್ಯೂ ಸೈಡ್ ಅಂತ ಅಂದರೆ ತುಂಬ ಅಬ್ಸರ್ವ್ ಮಾಡೋದು, ಏನೋ ಮಾಡ್ತಿದ್ದಾರಲ್ಲ ಇವರು ಅನ್ನೋ ಥರ ನೋಡ್ತಾರಲ್ಲ, ಅದನ್ನು ಆರ್ಗ್ಯೂ ಸೈಡ್ ಅಂತ ಹೇಳ್ಬೋದು. ಅಟ್ ಅ ಸ್ಟೋನ್ ಥ್ರೋ ಅಂದರೆ ತುಂಬ ಹತ್ತಿರದಲ್ಲೇ ಇತ್ತು ಗೊತ್ತಾ ಅಂತ ಹೇಳ್ತೀವಲ್ವ, ಅದನ್ನು ಅಟ್ ಅ ಸ್ಟೋನ್ ಥ್ರೋ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಏನಾದರೂ ನಿಮ್ಮ ಸಜೆಷನ್ಸ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ರಿವಿಸನ್ ಮಾಡಿ. ಗುಡ್ ಲಕ್. ಹತ್ರ ಇರೋ ಎಲ್ಲ ಎಕ್ಸಾಮ್ಸ್ನು ಕ್ಲಿಯರ್ ಮಾಡಿ, ಒಳ್ಳೆ ವ್ಯಕ್ತಿತ್ವ ಬೆಳೆಸ್ಕೊಳ್ಳಿ. Thank you so much. Keep watching and keep supporting.